Hassan Swachh Bharat Abhiyan ಯೋಜನೆಯಡಿ ಅರಸೀಕೆರೆ ನಗರದ ಇಂದಿರಾನಗರದಲ್ಲಿ ಶೌಚಾಲಯ ನಿರ್ಮಿಸಿ ಆರು ತಿಂಗಳು ಕಳೆದರೂ ಸರ್ಕಾರದಿಂದ ಬರಬೇಕಾದ ಅನುದಾನ ಪಾವತಿಯಾಗದೆ ಇಪ್ಪತ್ತ ನಾಲ್ಕು ಮಂದಿ ಬಡ ಫಲಾನುಭವಿಗಳು ತೀವ್ರ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದ ಫಲಾನುಭವಿಗಳು ಸ್ವತಃ ಹಣ, ಸ್ವಂತ ಹಣ ಹಾಗೂ ಸಾಲ ಪಡೆದು ಶೌಚಾಲಯ ಕಟ್ಟಿದ್ರೂ ಹಣ ದೊರಕಿಲ್ಲ ಎಂದು ಅಳಲನ್ನ ತೋಡಿಕೊಂಡರು. ನಗರಸಭೆ ಸದಸ್ಯ ಇಮ್ರಾನ್ ಖಾನ್ ಮಾತನಾಡಿ, ಅಧಿಕಾರಿಗಳ ಉಡಾಫೆತನ ಹಾಗೂ ಆಡಳಿತ ವೈಫಲ್ಯವೇ ಈ ಸಮಸ್ಯೆಗೆ ಕಾರಣ ಎಂದು ಆರೋಪಿಸಿದರು. ಕೂಡಲೇ ಸಂಪೂರ್ಣ ಅನುದಾನ ಪಾವತಿಸಬೇಕು, ಇಲ್ಲದಿದ್ದರೆ ಪ್ರತಿಭಟನೆಯನ್ನ ನಡೆಸಲಾಗುವುದು ಎಂದು ಫಲಾನುಭವಿಗಳು ಎಚ್ಚರಿಸಿದರು.
ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು ಇಂದಿರಾನಗರದಲ್ಲಿ ಸಿಕ್ಸ್ ಮಂತ್ ಹಿಂದೆ ಶೌಚಾಲ ಶೌಚಾಲಯದು ಕೆಲಸ ಆಗ್ತಿತ್ತು ಸರ್.
ನಾಮ ಬೋಲ್ ರೇ ತೆರಾ.
ಅದು ಹಿಂದೆ ಸರ್ಕಾರ ಇದ್ದಾಗ ಹದಿನೈದು ಸಾವಿರ ರೂಪಾಯಿ ದುಡ್ಡು ಬರ್ತಿತ್ತು. ಈಗ ಸಿ ಇಪ್ಪತ್ತು ಸಾವಿರ ದುಡ್ಡು ಬರ್ತಿತ್ತಂತೆ.
ಇಪ್ಪತ್ತು ಸಾವಿರ
ಈಗ ನಾವು ಅರ್ಜಿ ಹಾಕಿ ಸಿಕ್ಸ್ ಮಂತ್ ಆದ್ರೂ ಆರು ಸಾವಿರದ ಆರುನೂರ ಅರವತ್ತೇಳು ರೂಪಾಯಿ ದುಡ್ಡು ಆ ಫಲಾನುಭವಿಗಳಿಗೆ ಇನ್ನೂ ತಲುಪಿಲ್ಲ ಸರ್ಕಾರದಿಂದ.
ಇಪ್ಪತ್ತೆರಡು ಇಪ್ಪತ್ತೈದು ಸಾವಿರ ಖರ್ಚು ಮಾಡಿ.
ಇದು ಈ ರೀತಿ ಆದರೆ ನಾವು ಸಿಕ್ಸ್ ಮಂತಿಂದ ಅಲ್ಲಿ ನಗರಸಭೆಯಿಂದ ಹೋಗಿ ಕೇಳ್ತಾನೆ ಇದ್ದರೆ ಪೌರಾಯುಕ್ತರಿಗೆ ಡಿ ಸಿ ಆಫೀಸಲ್ಲಿ ಹೋಗಿ ನೀವು ವಿಚಾರಣೆ ಮಾಡಿ ಅಂತ ಹೇಳಿದರು. ಆದ್ದರಿಂದ ಬಡವರಿಗೆ ಇಲ್ಲಿಗೆ ಕರ್ಕೊಂಡು ಸಾಲ ಸೋಲ ಮಾಡಿ ಶೌಚಾಲಯ ಮಾಡ್ಕೊಂಡಿದ್ದಾರೆ. ಶೌಚಾಲಯ ದುಡ್ಡೇ ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂದರೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡೋಕೆ ಬಂದಿದ್ದೀವಿ ಸರ್.
ಏನಂದ್ರೆ ಈಗ ಅವರು?
ಈಗ ಅದೇ ಅವರು ಮೇಡಮ್ ಅವ್ರು ಇಲ್ಲ ಅಂತ ಹೇಳ್ತಿದ್ದಾರೆ, ಬೇರೆಯವರು ಬರ್ತಾ ಇದ್ದಾರೆ ಅಂತ ಹೇಳಿದರು.
ಎಷ್ಟು ದಿನ ಸಮಸ್ಯೆ ಇದು?
ಹಾಂ,
ಎಷ್ಟು ದಿನ ಸಮಸ್ಯೆ?
ಎಷ್ಟು ದಿನ ಆಯ್ತು? ಎಷ್ಟು ದಿನದ ಸಮಸ್ಯೆ?
ಸಮಸ್ಯೆ ಸರ್ ಇದು ಸಿಕ್ಸ್ ಮಂತ್ ಆಯಿತು ಸರ್.
ಸಿಕ್ಸ್ ಮಂತ್ ಆಯ್ತಾ?
ಹ್ಞೂ ಸರ್, ನಗರಸಭೆ ಸದಸ್ಯ ಇಮ್ರಾನ್ ಖಾನ್.
ನಿಮ್ಮ ಹೆಸರು? ಇಲ್ಲಿ ಇನ್ನೊಂದು ನಾಲ್ಕೈದು ಜನ ಹೆಸರು ಹೇಳಿ.
ಕಲೀಮ್ ಅಂತ.
ಕಲೀಂ.
ನೀವೇ ಹೇಳಿ.
ಹಾಂ, ನೀವು ನೀವೇ ಹೇಳಿ.
ಸರ್, ನಮ್ಮ ಕಮಿಟಿ ಅಧ್ಯಕ್ಷರು ಕಲೀಮುಲ್ಲಾ ಅವರು, ಆಮೇಲೆ ಬಾಷಾ ಸಾಹೇಬ್ರು ಅಂತ ಬಂದಿದ್ದಾರೆ,
ತೂಜ್ ಬೋಲ್ ರೇ.
ಹಾಂ.
ಆಮೇಲೆ ನಮ್ಮ ವಾರ್ಡ್ ಅಭಿಮಾನಿ ಬಂದಿದ್ದಾರೆ ಸರ್.
ಪ್ರತಿಭಟನೆಯಲ್ಲಿ ಕಮಿಟಿ ಅಧ್ಯಕ್ಷ ಕಮಿಲುಲ್ಲಾ ಪಾಷಾ, ರೂಪಾ, ಶಹಾಬಾನುಮಾ, ಹೆಚ್ ಹಸೀನಾ, ಶಾಹಿನಾ ಬೇಗಂ, ಕಲೀಂ, ಜಬೀನಾ, ನಜೀಬ್, ಫಾತಿಮಾ ಸೇರಿದಂತೆ ನಿವಾಸಿಗಳು ಉಪಸ್ಥಿತರಿದ್ದರು.